ನವೀನ್ ಅವರೇ, ನಾಳೆ ನಿಮ್ಮನ್ನ ನೇಣಿಗೆ ಹಾಕ್ತಾ ಇದ್ದಾರೆ. ನಿಮ್ ಕೊನೆ ಆಸೆ ಏನಾದ್ರು ಇದ್ರೆ ಹೇಳಿ. ಅಲ್ಲಿರುವುದು ನಮ್ಮನೆ, ಇಲ್ಲಿ ಬಂದೆ ಸುಮ್ಮನೆ. ಆದ್ರೆ ಇಲ್ಲಿ ಬಹಳಷ್ಟು ಜನ ಸುಮ್ನೆ ಹುಡ್ತಾರೆ, ಸುಮ್ನೆ ಬದುಕ್ತಾರೆ, ಸುಮ್ನೆ ಸಾಯ್ತಾರೆ, ಸುಮ್ನೆ ಅದ್ರ ನಡುವೆ ಏನೇನೋ ಆಸೆ ಇಟ್ಕಂತಾರೆ, ಏನೇನೋ ಆಸೆ ಇಟ್ಕಂತಾರೆ. ಅವ್ರು ಯಾವಾಗ ಸಾಯ್ತಾರೆ ಅಂತಲೇ ಅವ್ರಿಗೆ ಗೊತ್ತಿರಲ್ಲ ಪಾಪ. ಆದ್ರೆ ಬಡಿ ಮಗ ಹಂಗಲ್ಲ, ನಾನ್ ಸುಮ್ನೆನೂ ಹುಟ್ಟಿಲ್ಲ, ಸುಮ್ನೆನೂ ಬದುಕ್ಲಿಲ್ಲ, ಸುಮ್ನೆನೂ ಸಾಯ್ತಿಲ್ಲ, ಯಾವಾಗ ಸಾಯ್ತೀನಿ ಅನ್ನೋದು ಕೂಡ ನನಗೆ ಗೊತ್ತಾಗ್ತಾ ಇದೆ. ಎಷ್ಟು ಅದೃಷ್ಟವಂತ ಅಲ್ಲ ನಾನು. ಈ ಸಮಾಜದಲ್ಲಿ ಹುಟ್ಟೆ, ಈ ಸಮಾಜದಿಂದ ನನ್ನ ತಾಯಿ ನನ್ನ ಪರೋಟಿ ಅಂತ ಆಚೆ ಹಾಕ್ಸಿ ನನ್ ಬದುಕಿರೋವರೆಗೂ ನನ್ನ ಕಣ್ಣಿಗೆ ಕಾಣ್ಬೇಡ ಹೋಗಲೇ ಅಂತೇಳಿ ಬಿಟ್ರು. ಹೌದು, ಅದೇ ಸಮಾಜ, ಅದೇ ನನ್ನ ತಾಯಿ. ನಾನ್ ಸಾಯೋವರೆಗೂ, ಸಾಯುವಾಗ ನನ್ನ ಕಣ್ಣಿದ್ರಿಗಿರ್ಬೇಕು, ನನ್ನ ನೇಣಿಗೆ ಹಾಕ್ಬೇಕಾದ್ರೆ ಅವರೆಲ್ಲ ಇರ್ಬೇಕು. ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಹಳಿಲ್ಲ, ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಹಳಿಲ್ಲ, ಬಲ್ಲಿದರು ಬಲವಿಲ್ಲ, ಬಲ್ಲಿದರು ಬಲವಿಲ್ಲ ಎಂದನ ಸರ್ವಜ್ಞ. ಯಾರೋ ಬರ್ದ್ಬಿಟ್ರಂತೆ, ನೀವೊಂದಿಷ್ಟು ಜನ ಓದ್ಬಿಟ್ರಂತೆ, ಪಿಡ್ಕಿ ಹಾಕಿ ಇಟ್ಬಿಟ್ರಂತೆ, ಅಲ್ಲಿ ಮುಗೀತ್. ಇದನ್ನ ನೀವೀಗ ಇಂಗ್ಲಿಷ್ ಅಲ್ಲಿ pen is powerful than gun ಅಂತ ಬರ್ದ್ಕೊಂಡು ಈ ಇವ್ರನ್ನೆಲ್ಲ ಉದ್ಧಾರ ಮಾಡ್ತೀಯಾ, ಈ ಜನಗಳು ಉದ್ಧಾರ ಮಾಡ್ತೀಯ ನೀನು? ಆಗುತ್ತೆ ನಿನ್ ಕೈಯಲ್ಲಿ? ಏ, ಇವತ್ತು ಪತ್ರಿಕೆ ಮಾಧ್ಯಮ ಅನ್ನೋದು ಬಿಸ್ನೆಸ್ ಆಗೋಗಿದೆ. ನೋಡಿ ನೋಡಿ, ಫ್ರಂಟ್ ಪೇಜ್ ಅಲ್ಲಿ ನೋಡು, ಐಶ್ವರ್ಯ ರೈ ಕಾಲ್ ಮುರಿತಂತೆ, ಮಲ್ಲಿಕಾ ಶರ್ವತ್ ಕೈ ಮುರಿತಂತೆ, ನೋಡು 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 ನೋಡಿ, ಜೋಲ್ ಜೋಲ್ ಸುರ್ಸ್ಕೊಂಡು ನೋಡ್ತಾ ಇರಲ್ಲ ಇವ್ರೆಲ್ಲ. ನೀನು ಉದ್ಧಾರ ಮಾಡ್ತೀಯಾ? ಸತ್ತೋಗಿರೋ ಇವ್ರು, ಈ ಸತ್ತೋಗಿರೋ ಪ್ರಜೆಗಳನ್ನ ನೀನು ಉದ್ಧಾರ ಮಾಡ್ತೀಯಾ? ಆಗುತ್ತೆ ನಿನ್ ಕೈಯಲ್ಲಿ? ಆಗಲ್ಲ. ಲೋಕದಿ ಕೊಡದೆ ಕೆಟ್ಟವರು ಕೆಲವರು, ಲೋಕದಿ ಕೊಡದೆ ಕೆಟ್ಟವರು ಕೆಲವರು, ಕೊಟ್ಟು ಕೆಟ್ಟವರು ಕೆಲವರು, ಎಲ್ಲವನ್ನು ಕೊಟ್ಟು ಎಲ್ಲವನ್ನು ಕೊಟ್ಟು ತಲೆಗೆಟ್ಟು ಮತಿಗೆಟ್ಟು ಕಂಗೆಟ್ಟು ಕೂತಂತೆ ಸರ್ವಜ್ಞ ಸರ್ವಜ್ಞ. ಬಿಟ್ಟಿ ಶೋ ಎಂಟ್ರಿ ಫ್ರೀ. ಎಲ್ಲ ಬಂದ್ಬಿಟ್ರ? ನನ್ನ ಹೆಂಗ್ ನೇಣಿಗೆ ಹಾಕ್ತಾರೆ, ಇವ್ನ್ ನೇಣಿಗೆ ಹಾಕ್ತಾರ, ಕಣ್ಣು ಹೆಂಗ್ ಹೊರಗ್ ಬರ್ತವೆ, ನಾಲ್ಗೆ ಹೆಂಗ್ ಹೊರಗ್ ಬರ್ತೈತಿ, ಇವ್ನ್ ಬಾಡಿ ಹೆಂಗ ವಿಲ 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 ಅಂತ ಒದ್ದಾಡ್ತೈತಿ, ಎಲ್ಲ ರಸವತ್ತಾಗಿ ನೋಡಕ್ ಬಂದಿದ್ರ. ಇಲ್ಲಿ ನನ್ನ ಕತೆ ಕ್ಲೋಸ್. ನಿಮ್ದಿನೂ ಮುಗ್ದಿಲ್ಲ. ನಿಮ್ದಿನೂ ಇವತ್ತು ಸಂಜೆ ರಾತ್ರಿ 8 ಗಂಟೆಗೆ ಕ್ರೈಮ್ ಡೈರಿ, ಕ್ರೈಮ್ ಸ್ಟೋರಿಯಲ್ಲಿ ಇದನ್ನ ಡೀಟೇಲ್ ಆಗಿ ರಸವತ್ತಾಗಿ ಮಜಬೂರ್ತಿಯಾಗಿ ನೋಡಿ ಇದನ್ನ ಚರ್ಚೆ ಮಾಡಿ ಹಂಗಂತೆ ಹಿಂಗಂತೆ ಹಿಂಗಂತೆ ಹಂಗಂತೆ ಅಂತ ಚರ್ಚೆ ಮಾಡ್ಬಿಟ್ಟು ಕೊನೆ ಸುಸ್ಸು ಮಾಡಿ ಮಂಕಂತೀರ. ಅಲ್ಲಿ ಕ್ಲೋಸ್. ಏನ್ ಕೇಳಿದ್ರು ಏನ್ ಹೇಳಿದ್ರು ಎಲ್ಲ ಮರಿತೀರಾ, ಎಲ್ಲ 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 ಮರಿತೀರಾ. ಒಂದಿನ ಈ ದೇಶ ಸತ್ತೋಗ್ತಿರೋದ್ನು ಕೂಡ ಅದೇ ರೀತಿ ಕಣ್ಣಾರೆ ನೋಡಿ ಸುಮ್ಮನೆ ಸತ್ತೋಗ್ತೀರಾ ನೀವು. ಎಲ್ಲರೂ ಅಷ್ಟೇ. ಈ ದೇಶದಲ್ಲಿ ಭಗತ್ ಸಿಂಗು, ಸುಭಾಷ್ ಚಂದ್ರ ಬೋಸ್ ಹುಟ್ಬೇಕು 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 ಹುಟ್ಬೇಕು. ಆದ್ರೆ ನಮ್ಮನೆಗೆಲ್ಲ ಪಕ್ಕದ ಮನೆ ಹುಟ್ಟಬೇಕು, ಪಕ್ಕದ ಕೆರೆ ಹುಟ್ಟಬೇಕು, ಆ ಕಡೆ ಅಲ್ಲಲ್ಲೆಲ್ಲ ಹುಟ್ಟಬೇಕು. ಇಲ್ಲಿ ನಮ್ಮನೆ ಹುಟ್ಟಬಾರ್ದು, ನಮ್ಮನೆ ಹುಟ್ಟಬಾರ್ದು. ನಮ್ಮನೆಗೆ ಇರೋರು ಇಂಜಿನಿಯರು, ಸಾಫ್ಟ್ವೇರು, ಆಳು ಅಂಬುಳು ಅವರೇ, ದುಡ್ಡು ಎಣಸಂಗ್ ಹಿಂಗೆಲ್ಲ ಇರ್ಬೇಕು. ಬೆಕ್ಕಿ ಕಟ್ಟೆ ಕಟ್ಟೆ ಒಂದಿಲ್ಲಿನೂ ರಡಿಲ್ಲ, ಎಲ್ಲ ಎಗಡ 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 ಎಗಡಗಳಾಗಿರಾ, ಒಂದಿಲ್ಲಿನೂ ರಡಿಲ್ಲ. ಅಯ್ಯೋ ಕಾಯ್ಕೊಂಡ್ ಕೂತ್ಕೊಂತೀರಾ, ನನ್ನ ಹೆಂಡತಿ ಎಲ್ಲೋ ಹೋಯ್ದಳು ಬರ್ತಾಳೆ ಅಂತ. ನಿನ್ನ ಹೆಂಡತಿ ಬರೋತ್ತಿಗೆ ಪಕ್ಕದ ಹೆಂಡತಿ ಜೊತೆ ಬರ್ತಾಳೆ, ಪಕ್ಕದ ಹೆಂಡತಿ ನಿನ್ನ ಹೆಂಡತಿ ಒಂದ್ ದಿವಸ ಮಯ ಹೋಗ್ಬಿಡ್ತಾರೆ. ಕಾಯ್ಕೊಂಡ್ ಕೂತ್ಕೊಂತೀರಾ ನೀವು. ಇಲ್ಲಿ ಎಲ್ಲರೂ ಅಷ್ಟೇ, ಎಲ್ಲರೂ ಅಷ್ಟೇ. ಏನ್ ಹೇಳಿದ್ರು ಏನ್ ಕೇಳಿದ್ರು ಏನ್ ತಿಳಿದ್ರು ಎಲ್ಲ ಮರಿತೀರಾ, ಎಲ್ಲ ಮರ್ತೋಗ್ತೀರಾ. ಇಷ್ಟೇ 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 ನಿಮ್ ಸಮಾಜ.
ನನ್ನನ್ನು ಒಂದಿವ್ಸ ನೇಣಿಗೆ ಹಾಕ್ತಾರೆ, ನಿಮ್ಮನ್ನ ಒಂದಿವ್ಸ ನೇಣಿಗೆ ಹಾಕ್ತಾರೆ. ಕುರಿ ಕುರಿ ಕಡ್ಕ ಕಡ್ಕ ಕಡ್ಕನ, ಒಂದ್ ಕುರಿನ ಎಲ್ಲ ಕಡಿತಾ ಇದ್ರೆ ಕಡ್ಕ ಹೆಂಗೆ ಉಳಿದ ಕುರಿಗಳು ಮಿಕ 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 ಅಂತ ನೋಡ್ಕೊಂಡಿರ್ತಾವ, ಹಂಗೆ ನೋಡ್ಕೊಂಡು ಸುಮ್ಮನೆ ಬಿಡ್ತೀರಾ. ಈ ಹಣ ಎಂಡ ಸಮಾಜದಲ್ಲಿ ಎಲ್ಲ ನಿಮ್ ಓಟನ್ನು ಕೂಡ ಮಾಡ್ಕೊಂಡಿದ್ದೀರಾ. ಅಲ್ಲ, ಯಾವಾಗ ಮಾಡ್ತೀಯಾ, ಯಾಕೆ ಮಾಡ್ತೀಯಾ, ಏನ್ ಮಾಡ್ತೀಯಾ ಅಂತ ಓಟ್ ಹಾಕಕ್ ಬಂದಾಗ, ಓಟ್ ಕೇಳಕ್ ಬಂದಾಗ ಯಾವನಾರು ಕೇಳಿದ್ರಾ? ಕೇಳಿದ್ರಾ? ಯಾವನ್ನಾರು ಕೇಳಿದ್ರಾ? ಯಾವನ್ನು ಕೇಳಲ್ಲ. ಎಲ್ಲರೂ ಸುಮ್ಮನೆ ಬಿಡ್ತೀರಾ. ಆ ಕೊಳಚೆ ಪ್ರದೇಶಗಳು, ನೀರಿಲ್ದವು, ಕರೆಂಟ್ ಇಲ್ದ ಬೀದಿ ದೀಪಗಳು, ಕಂಬಗಳು, ಇವನ್ನೇ ನೋಡ್ಕೊಂಡು ಕೊನೆಗೆ ಓಟು ನೋಟು ಮಾಟ ಅನ್ಕೊಂಡ ಮರ್ತು ಬಿಟ್ಟು ಜಾತಿ ಧರ್ಮ ಹಣ ಈಸ್ಗೆ ಮೀಸಲಾಗಿ ನಿಮ್ಮ ಅಮೂಲ್ಯವಾದ ಜೀವನವನ್ನೇ ಕಳ್ಕೊಂತಿದ್ದೀರಾ. ಅಯ್ಯಯ್ಯೋ ಅಯ್ಯಯ್ಯೋ, ಏ ಟೈಮ್ ಆತು, ಟೈಮ್ ಆತು, ಟೈಮ್ ಆತು, ಕತ್ಲಾತು, ಬರ್ರಯ್ಯ ಬರ್ರಯ್ಯ ಬರ್ರಯ್ಯ. ಬೇಗ ನನ್ನ ನೇಣಿಗೆ ಹಾಕ್ಬಿಡ್ರಿ, ನಾ ಸತ್ತ ಹೋಗ್ಬಿಡ್ತೀನಿ. ಬಿಟ್ಟಿ ಶೋ ನೋಡಿ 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 ನೋಡಿ, ಎಲ್ಲ ಬಿಟ್ಟಿ ಶೋ ನೋಡಿ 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 ನೋಡಿ, ಬದ್ಲಾಗ್ರಯ್ಯ.